Okay, let's go.
Hi guys, welcome back to my channel Revra Kannadiga. ಈ ವ್ಲಾಗ್ ಬಂದ್ಬಿಟ್ಟು ಕಂಪ್ಲೀಟಾಗಿ ಮೊನ್ನೆ ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಮ್ಮ ಕೋಲಾರದ ಅಂತರಗಂಗೆ ಬೆಟ್ಟದಲ್ಲಿ ಜಾತ್ರೆ ನಡೀತು. ಆ ಜಾತ್ರೆ ವ್ಲಾಗ್ ಆಗಿರುತ್ತೆ. ಇಲ್ಲಿ ನೋಡಿದರೆ ಕೋಲಾರ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಸರ್ಕಲ್ ಫುಲ್ಲು ಡೆಕೋರೇಷನ್ ಮಾಡಿದರು. ಬ್ಯಾನರ್ಗಳು ಕಟ್ಔಟ್ಗಳು ಹಾಕಿ, ಆಮೇಲೆ ಬಾವುಟಗಳೆಲ್ಲ ಕಟ್ಟಿ ಇದನ್ನೆಲ್ಲ ಅಲಂಕಾರ ಮಾಡಿರೋರು ನಮ್ಮ ಕೋಲಾರದ ಬಜರಂಗ್ ದಳ ಗ್ರೂಪ್ ಅವರು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಆಮೇಲೆ ಬೆಟ್ಟದವರೆಗೂ ಫ್ರೀ ಬಸ್ಸುಗಳು ಕೂಡ ಹಾಕಿದರು. ಈ ಕಡೆ ಸಾಧಕ್ ಪಬ್ಲಿಕ್ ಸ್ಕೂಲ್ ಮಕ್ಕಳು ಡೀಸೆಂಟ್ ನೋಡಿ ಎಷ್ಟು ಲೈನಾಗಿ ಹೋಗ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ. ನಾನು ನಮ್ಮ ಫ್ರೆಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ವಿಪರೀತ ಜನ ಇದ್ದರು ರೋಡೆಲ್ಲ. ಜಾತ್ರೆಗೆ ಸುಮಾರು ಅಂಗಡಿಗಳು ಕೂಡ ಜಾಸ್ತಿನೇ ಸೇರಿದ್ವು. ವಿಪರೀತ ಜನ ರಶ್ ಇತ್ತು.
ಹಾಂ, ಕೇಳ
ಯಾರು ನನ್ನ
ಕೇಳು ವಾರ, ಕೇಳಿ ನಡಿ, ಕೇಳಿ ನಡಿ, ಕೇಳಿ ನಡಿ.
ಹಂಗೆ ಅಲ್ಲಿ ಕೇಳ ನಡ್ರು.
ನೀನು ಮಾಡೋ ಕೆಲಸ
ಅದು ತಡೀತದ?
ಅಣ್ಣ, ಇವನ್ ಬೇಡ ಕಿತ್ತಾದ ಇವನ್.
ಆಡ್ಬೋದಣ್ಣ?
ಏ ಆಡ್ಬೋದು, ಏ ಆಡ್ಬೋದು ನೋಡಿ.
ಅಣ್ಣ ಎಲ್ರು
ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ಅಣ್ಣ ಒಬ್ನೇ ಆಡೋದ, ಎಲ್ರು ಆಡ್ಬೋದಾ? ಒಬ್ಬೊಬ್ರ? ಅಯ್ಯೋ ನಾ ಚಿಕ್ಕು, ಅಯ್ಯೋ ನಾ ಚಿಕ್ಕು. ಅಣ್ಣ ಹಿಂಗಿತ್ತದ ನೋಡಿ ಹಿಂಗೆ.
ಇರೋ ಮಚ್ಚ, ಕೇಳು. ನೀನು ಬಾರ್ಗಿಂಗ್ ಹೆಂಗ್ ಮಾಡ್ತೀಯಾ? ನೀನ್ ವ್ಯಾಪಾರ ಹೆಂಗ್ ಮಾಡ್ತೀಯಾ?
ಅದೇ ಹಿಂಗೆ ಹಿಂಗ್ ಮಾಡ್ತೀನಿ ನೋಡು.
ಏ
ಕಂಬಿ
ಕಂಬಿ ಬೇಕು ಮಚ್ಚ, ಇರು ಇರು.
ಕಂಬಿ ತರ ಇರ್ತದಲ್ಲ, ಅದ್ರ ಹೆಸರು
ಕಂಬಿ ಅಲ್ಲ,
ಏರ್ ಬ್ಯಾಂಡ್.
ಇಲ್ಲಿರಲ್ಲ.
ಯಾವ್ದನ್ನ ಎತ್ಕ 100 ರೂಪಾಯಿ.
ಏ ಎಲ್ಲ ನೂರಲ್ಲೋ, ಒಂದು ನೂರು.
ದೊಡ್ಡದು ಚಿಕ್ಕದು ಎಲ್ಲ.
ಏ ಸಟ್ ಡುಡು. ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡು.
ಜೈ ಮಹೇಶ್
ಅಣ್ಣ ಬಿಟ್ಬಿಡೋಣ, ಓಡೋಗ್ಬಿಡ್ಲಿ ಹಂಗೆ.
ಇರೋಣ ಇರೋಣ ಇರೋಣ, ಹೋಗೋಣ.
ಅಣ್ಣ ಓಡ್ಸ್ಬಿಡೋಣ ಹೇಳ್ತೀನಿ, ಎಗರ್ಕೊಂಡು ಓಡೋಗ್ಬಿಡ್ಬೇಕು ಅವ್ರ ಊರ್ ಗಂಟ.
ನಡಿಯೋಣ. ಇದ್ಕೊಂಡ ನಾನು ಇಟ್ಕೊಂತೀನಿ. ಏಯ್ ಕೊಡೋಣ. ನಡಿಯ ಮತ್ತೆ ಫೋಟೋ ಅಂತ ತೆಗೀರೋ, ಫೋಟೋ ತೆಗೀರೋ.
ಇರ ಇರ, ಈಗ ನೋಡಲ್ಲ,
ಅಣ್ಣ ಬರ್ತೀಯಾ? 10 ರೂಪಾಯಿ 10 ರೂಪಾಯಿ 10 ರೂಪಾಯಿ.
ಅದು ಓಡೋಗ್ಬಿಡ್ಬೇಕು.
ಅಣ್ಣ
ಏಯ್ ಏಯ್ ಎಲ್ಲ ಹೊಲ್ದಾಗ ಕೊಂಡೋದಲ್ಲ.
ಏಯ್ ಬ್ರೇಕ್ ಕ್ಲಚ್ ಎತ್ಕೊರ.
ಏ ಗೇರ್ ಚೇಂಜ್ ಮಾಡೋ, ಗೇರ್ ಚೇಂಜ್ ಮಾಡೋ, ಗೇರ್ ಚೇಂಜ್ ಮಾಡೋ.
ಅಣ್ಣ ಅಣ್ಣ ಈ ಕಡೆ ನಡಿಯಪ್ಪ.
ಏ ಏ ಏ.
ಮಚ್ಚ, ನಾನು ಒಂದ್ಸರಿ ಫೋಟೋ ಇಳ್ಕೊತೀವ ಇಲ್ಲ?
ನೀನ್ ಅದು ಓಡೋಗ್ಬಿಡ್ಬೇಕು ನೋಡು. ಓಡ್ಸೋಣ ಓಡ್ಸೋಣ, ಚೂ ಚೂ ಚೂ. ನೀನ್ ಓಡಿಸ್ಬೇಕು, ನೀನ್ ಡ್ರೈವಿಂಗ್ ಮಾಡಕ್ ಬರಲ್ಲ ಅಂತ ಹೇಳು.
ಅದೇನ್ ರೇಸಿಂಗ್ ಆರ್ಸ?
ಓಡು ಓಡು.
ಸಾಲ್ ನಿಲ್ಸ್ಮಾಕ.
ಏ ಲಿಕ್ಕೆ ಹೋಗಿದ್ದು.
ಅಂತರಗಂಗೆ ಬೆಟ್ಟ ಹತ್ಬೇಕಾದ್ರೆ ಇಲ್ಲಿ ಮಾತ್ರ ವ್ಯೂ ಮಸ್ತಾಗಿತ್ತು. ಇಲ್ಲಿಂದ ವ್ಯೂ ನೋಡಿ ಹೆಂಗೆ ಕಾಣಿಸ್ತದೆ ಇಲ್ಲಿಂದ.
ಹಲೋ.
ಏ, ಆ ಬೆಟ್ಟ ಮ್ಯಾಕ್ ಹೋಗಲೇ.
కొండ పైన రేకులు ఉన్నాయి కదా.
ಏನು ಗುರು, ಈ ಪಾರ್ಟಿ ಜನನ ಹೆವಿ ಜನ ಸೇರಿದ್ರು ಗುರು.
ಪಿಕಾಕ್.
ಎಲ್ಲೆ?
ದೇವಸ್ಥಾನ ಕೆಳಗಡೆಯಿಂದ ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡು 1 ಅವರ್ ಆದಮೇಲೆ ಇಲ್ಲಿ ಮೇಲೆ ದರ್ಶನಕ್ಕೆ ದೇವಸ್ಥಾನಕ್ಕೆ ಬಂದರೆ ನೋಡಿ ಗುರು, ಏನು ಜನ ಗುರು, ದರ್ಶನನೇ ಆಗಲಿಲ್ಲ ಗುರು. ಕಡೆಗೂ ದೇವರು ಅಷ್ಟೊಂದು ಜನ ಸೇರಿದ್ರು. ಇಲ್ಲಿ ದರ್ಶನ ಹೆಂಗೂ ಆಗಲಿಲ್ಲ ಅಂತೇಳಿ ಕೆಳಗಡೆ ಬರ್ತಾಯಿದ್ದಾರೆ. ಎಂಟ್ರೆನ್ಸಲ್ಲಿ ನಮ್ಮ ಗೆಳೆಯರು ಅನ್ನೋ ಟೀಮಿಂದ ಫ್ರೀಯಾಗಿ ಗಿಡಗಳು ಕೊಡ್ತಾಯಿದ್ರು ಗುರು ಎಲ್ಲರಿಗೂ. ದೇವಸ್ಥಾನಕ್ಕೆ ಕಲರ್ಗಳೆಲ್ಲ ಚೆನ್ನಾಗಿ ಹಾಕಿ ಈ ಸಲ ಚೆನ್ನಾಗಿ ಅಲಂಕಾರ ಮಾಡಿದ್ರು ಗುರು ದೇವಸ್ಥಾನ ಎಲ್ಲ. ಜನ ನೋಡಿ ಇಲ್ಲಿ ಕ್ಯೂ ಎಷ್ಟಿದೆ ಅಂತ, ಫುಲ್ಲು ರಶ್ ಇತ್ತು ಜನ. ಯಾವಾಗಲೂ ಖಾಲಿಯಾಗಿರ್ತಾಯಿತ್ತು ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದರೆ. ಈ ಸಲ ಮಾತ್ರ ಇಷ್ಟೊಂದು ಜನ ಇರೋದು ಯಾಕಂದರೆ ಕಾರ್ತಿಕ್ ಕಡೆ ಸೋಮವಾರ ಆಗಿರೋದ್ರಿಂದ ಎಲ್ಲರೂ ಸ್ಕೂಲ್ ಮಕ್ಕಳು, ಕಾಲೇಜವರು ಎಲ್ಲರೂ ಇವತ್ತು ಬಂದಿರೋದು ದೇವಸ್ಥಾನ ಹತ್ರಕ್ಕೆ. ಈ ಪ್ರೀತಿ ಜನ ಜಾತ್ರೆ ಎಲ್ಲ ಚೆನ್ನಾಗಿ ನಡೀತದೆ ಇಲ್ಲಿ. ಅಂದರೆ ಭಕ್ತಾದಿಗಳು ಯಾರು ಹೊಟ್ಟೆ ಹಸಿಬಾರ್ದು ಅಂತೇಳಿ ದಾರಿಗಳಲ್ಲೆಲ್ಲ ಮಜ್ಜಿಗೆ, ಪಾನಕ, ಆಮೇಲೆ ಪ್ರಸಾದಗಳು, ಊಟಗಳು ಎಲ್ಲ ಹಾಕ್ತಾಯಿದ್ರು. ಹಾಗೆ ನಾವು ಈ ಕಡೆ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಿಂದ ಈ ಕಡೆ ಪಕ್ಕದಲ್ಲಿರೋ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಜನ ರಶ್ ಕಡಿಮೆ ಇತ್ತು. ಇಲ್ಲಿ ಲಿಂಗಗಳು ಹೊಸ್ದಾಗಿ ಮಾಡಿಸಿದ್ರು. ಶಿವನ ಲಿಂಗಗಳು ನೋಡೋಕೆ ಇಲ್ಲಿ ತುಂಬ ಚೆನ್ನಾಗಿತ್ತು, ಲೈನಾಗಿ ಜೋಡಿಸಿದ್ರು. ಇದು ಪಾರ್ವತಿ ಸಮೇತ ಶ್ರೀ ಜಲಕಂಠೇಶ್ವರ ಸ್ವಾಮಿ ಸನ್ನಿಧಿ ಇದು ಅಂತರಗಂಗೆ. ಆಮೇಲೆ ಈ ಕಡೆ ಹಾಡುಗಳು ಚೆನ್ನಾಗಿ ಹೇಳ್ತಾ ಇದ್ರು.
ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ಬನ್ನಿ ಗುರು. ಈ ದೇವಸ್ಥಾನ ಹೆಸರು ಬಂದ್ಬಿಟ್ಟು ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಫೇಮಸ್ ಆಗಿರೋ ಅಂತರಗಂಗೆ ಕ್ಷೇತ್ರ. ಇದು ನಮ್ಮ ಕೋಲಾರ ಜಿಲ್ಲೆಯಿಂದ ಸುಮಾರು ಒಂದು 3 ಕಿಲೋಮೀಟ್ರ್ ದೂರದಲ್ಲಿದೆ. ಈ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ವ್ಯೂ, ನೇಚರ್ ಚೆನ್ನಾಗಿದೆ. ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿ ಗುರು ನೀವು. ಹಾಗೆ ನಾನು ಇದು ಇವೆಲ್ಲ ವೀಡಿಯೋಗಳು ಒಂದು ಎರಡು ಮೂರು ಮಾಡಿದ್ದೀನಿ. ಅವನ್ನೆಲ್ಲ ನಮ್ಮ ಚಾನಲ್ ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಆಮೇಲೆ ಇನ್ಸ್ಟಾದಲ್ಲಿ ಕೂಡ ಹಾಕಿದ್ದೀನಿ. ಅಕೌಂಟ್ ಬಂದುಬಿಟ್ಟು ರೇವರಾ ಕನ್ನಡಿಗ ಅಂತ ಇನ್ಸ್ಟಾದಲ್ಲಿ ಫಾಲೋ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದ್ದೀನಿ ನನ್ನ ಚಾನಲ್ ನೋಡಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟು ಗೈಸ್ ಇವತ್ತಿನ ಕತೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ.